ಬಹಳ ದಿನಗಳ ನಂತರ ನಾನು ಬರ್ತಾ ಇದ್ದೀನಿ, ಯಾಕೆಂದರೆ ಸಿನಿಮಾ ಡಬ್ಬಿಂಗು ಮ್ಯೂಸಿಕ್ ಅಂತ ನಡೀತಾ ಇತ್ತು. ಸೊ ಆ ಕಾರಣದಿಂದ ಬ್ಯುಸಿಯಾಗಿದ್ದೆ. ಆ್ಯಂಡು ಇವಾಗ ಬರೋಕ್ಕೆ ಒಂದು ರೀಸನ್ ಇದೆ. ಸೊ ನಮ್ಮ ನಿರ್ಮಾಪಕರ ನಿರ್ಮಾಪಕರ ಹಾಗೂ ನಿರ್ಮಾಪಕರ ಅಣ್ಣ ತಮ್ಮಂದರು ಫ್ಯಾಮಿಲಿದೆಲ್ಲ ಸೇರಿ ನಮ್ಮ ಬೀನ್ಸ್ ಬೀಜ ಬಿತ್ತನೆ ಮಾಡಿದರು. ಆಲ್ಮೋಸ್ಟ್ ಒಂದು ಎರಡು ವಾರ ಆಯಿತು. ಸೊ ಗಿಡಗಳೆಲ್ಲ ಆಗಿದೆ. ಸೊ ಅದಕ್ಕೆ ಕಂಬಗಳನ್ನು ನೆಡ್ತಾ ಇದ್ದಾರೆ, ಕಂಬಗಳನ್ನು ನೆಟ್ಟಿದ್ದಾರೆ. ಸೊ ಅದಕ್ಕೆ ಒಂದು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಒಂದು ನಲವತ್ತು ಲೈನ್ ಹಾಕಿದ್ದಾರೆ. So forty lines, forty line ಏನಿದೆ ಆ ನಲವತ್ತು ಲೈನ್ ಹಾಕಿದ್ದಾರೆ. ಸೊ ನಿಮಗೆ ಕಾಣ್ಬೋದು, ನಾನು ತೋರಿಸ್ತೀನಿ ನೋಡಿ. ಬೀನ್ಸು ಎಲ್ಲ ನೋಡಿ, ಬೀನ್ಸ್ ಗಿಡಗಳು ಅಂದರೆ ಬಳ್ಳಿಗಳಿದು. ಈ ಬಳ್ಳಿಗಳು ಈ ಕಂಬ ಏನು ಹಾಕಿದ್ದಾರೆ, ಸೊ ಅದಕ್ಕೆ ಸುತ್ತಾಕೊಂಡು ಇಲ್ಲಿ ವೈರ್ ಥರ ಕಟ್ಬಿಟ್ಟಿದ್ದಾರೆ ನೋಡಿ. ವೈರ್ ಇದೆಯಲ್ಲ, ಸೊ ಇದರ ಮೇಲೆ ಫುಲ್ಲು ಬೆಳೀತದೆ ಅಂತ ಹೇಳ್ಕೊಂಡು. ಲಾಸ್ಟ್ ಟೈಮು ಬೀಜ ಬಿತ್ತನೆ ಮಾಡಿದಾಗ ನಾನು ವೀಡಿಯೋ ಮಾಡಿದ್ದೆ. ಆಲ್ಮೋಸ್ಟು ಕೆಲಸದ ಬ್ಯುಸಿಯ ಕಾರಣ ನಂಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಡೈರೆಕ್ಟಾಗಿ ಇವಾಗಲೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅನ್ನಿಸ್ತು. ನೋಡಿ, ಎಲ್ಲರೂ ಬಹಳ ತುಂಬ ಖುಷಿಯಲ್ಲಿ ಜೋಶಲ್ಲಿ ಕೆಲಸ ಮಾಡ್ತಾರೆ ನೋಡಿ. ನಮ್ಮ ನಿರ್ಮಾಪಕರು ನೋಡಿ, ಇದು ವೈರ್ ನೋಡಿದ್ರೆ ಏನೋ ವೈರ್ ಎಳಿತಾರೆ, ಕರೆಂಟ್ ವೈರ್ ಅಂತ ಅನ್ಕೋಬೋದು, ಬಟ್ ಕರೆಂಟ್ ವೈರ್ ಅಲ್ಲ. ನಿರ್ಮಾಪಕರೇ ಇಲ್ಲಿ ನೋಡ್ರಿ, ಆ್ಯಕ್ಚುಲಿ ಏನಿದು ವೈರು? ಹಾಂ,
ಇದು ಪ್ಲಾಸ್ಟಿಕ್ ವೈರ್ ಅಂತಾರೆ.
ವಾ, ನಾನೇನು ಕಬ್ಬಿಣದ ವೈರ ಅಂದೆ, ಕಾಮಿಡಿ. ಓ ಓ
ಬಳ್ಳಿ ಹಬ್ಬಕ್ಕೋಸ್ಕರ ಇದನ್ನ ನಾವು ಹಾಕೋದು.
ಓಕೆ, ಅಲ್ಲಿ ನೋಡಿ ನೋಡಿ ಇವರೇ ಇವರ ನಿರ್ಮಾಪಕರ. ಯಾಕಂದರೆ ಸ್ವಲ್ಪ ಒಂದು ಒಂದೆರಡು ಮೂರು ತಿಂಗಳ ಹಿಂದೆ ಬಂದು ಫುಲ್ಲು ಬ್ಯುಸಿಯಾಗಿರುವಂಥ ಏಕೈಕ ಮಾಮ ಅಂತ ಹೇಳಿದ್ರೆ ಇವರು. ಓಕೆ, ಮಾಮ ಅಂತ ಹೇಳಿದ್ರೆ ತಪ್ಪಾಗಿ ತಿಳ್ಕೊಬೇಡಿ, ಕೆಲಸ ಕಾರ್ಯದಲ್ಲಿ ಮಾಡೋದು ಭಾಳ ಒಳ್ಳೆ ವ್ಯಕ್ತಿ. ಹ್ಞೂ, ಗುಡ್ ಮಾರ್ನಿಂಗ್. ಹಾಂ, ಪರವಾಗಿಲ್ಲ, ಇರಲಿ ಬಿಡಿ. Okay, good afternoon. Okay, ಹಾಂ ನೋಡಿ, ಇದು ಪ್ರೀತಮ್. ಪ್ರೀತಮ್ ಈ ಮೊದಲೇ ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಪಾಪ ಯಪ್ಪ ಮದುವೆ ಹುಡುಗ, ಇನ್ನೊಂದು ಎರಡು ತಿಂಗಳಲ್ಲಿ ಮದುವೆ ಆಗ್ತದೆ.
ತಿಂಗಳು
ಹಾಂ, ಓ ಬರೋ ತಿಂಗಳೇ ಮದುವೆ ಅಂತೆ ಪ್ರೀತಮ್ಗೆ.
ಇಪ್ಪತ್ತೈದನೇ ತಾರೀಕು
ಹಂಗಿಂಗು ದೊಡ್ಡವನಾಗ್ಬಿಟ್ಟ, ಅದು ಖುಷಿ,
ದೊಡ್ಡವನಾಗೋದ.
ದೊಡ್ಡವನಾಗ್ಬಿಟ್ಟ. ಆಮೇಲೆ ಆ್ಯಕ್ಚುಲಿ ಅದು ಯಾಕೋ ಗೊತ್ತಿಲ್ಲ ನನಗೆ.
ಹಂಗೆ ಎಲ್ಲರಿಗೂ ಬರೋ ತಿಂಗಳು ಇಪ್ಪತ್ತೈದು ತಾರೀಕು ನನ್ನ ಮದುವೆ, ದಯವಿಟ್ಟು ಎಲ್ಲರೂ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
I super ನೋಡಿ, ಬರೋ ತಿಂಗಳು ಇಪ್ಪತ್ತು ತಾರೀಕು ಮದುವೆ, ಇಪ್ಪತ್ತೈದಕ್ಕೆ ಮದುವೆ, ಎಲ್ಲರೂ ಬರಬೇಕು ಅಂತ ಕೇಳ್ಕೊಂಡವ್ರೆ.
ಇಪ್ಪತ್ತೈದು.
ಇಲ್ಲಿ ನೋಡಿ, ಈ ಅಪ್ಪ ನಾನು ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ, ದೊಡ್ಡವನಾಗಲ್ಲ, ಸಣ್ಣವನಾಗಲ್ಲ, ದಪ್ಪ ಆಗಲ್ಲ, ತೆಳ್ಳಗಾಗಲ್ಲ. ಬರ ಗಣಪ ನೋಡ, ಆ ಸಿನಿಮಾ ಟೈಟ್ಲ್ ಇದ್ದಂಗಿದೆಯಲ್ಲ ಹೆಸರು, ಹಾ ಗಣಪತಿ. ನೋಡಿ, ಯಾಕೆಂದ್ರೆ ತುಂಬ ಅಲ್ಲಿವರೆಗೆ ಇದೆ. ಭಾಳ ಖುಷಿ ಐತಿ ಜಾಗ ನೋಡಿಕೊಂಡು. ಇನ್ನು ಮಳೆ ಬರುವ ಟೈಟ್ಲ್ ಇದೆ ಸರ್, I mean title ಅಂತ ಹೇಳ್ತೀನಿ, ಸಿನಿಮಾ ಟೈಟ್ಲ್ಗಳೇ ನಮಗೆ ಜ್ಞಾಪಕ ಬರುತ್ತೆ. ಸೊ ಮಳೆ ಬರುವ ಒಂದು ವ್ಯವಸ್ಥೆ ಕಂಡು ಬರ್ತಾ ಇದೆ, ಮಳೆ ಬರುವ ಹಾಗೆ ಒಂದು ಮುನ್ಸೂಚನೆ ಕಾಣ್ತಾ ಇದೆ.
ಬೆಂಕಿ ಪಟ್ಟಣ ರವಿ, ಒಂದು ಎರಡು ನಿಮಿಷ ಬರ್ತಾನೆ ರವಿ.
ಓಕೆ, ಆ್ಯಂಡ್ ಎಲ್ಲರೂ ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ.
ಬೆಂಕಿ ಪಟ್ಟಣ ಮೇಲೆ ಅವನೇ.
ಏನಿವೆ ಭಾಳ ಖುಷಿ ಆಯ್ತು ನೋಡಿ. ನೋಡಿದ್ರಲ್ಲ, ಮದುವೆ ಹುಡುಗಂತೂ ಇಯರ್ಫೋನಲ್ಲಿ ಫುಲ್ ಬ್ಯುಸಿಯಾಗಿದ್ದಾನೆ, ರೈತ ಕೆಲಸ ಮಾಡಿಕೊಂಡು. ಎನಿವೆ ಗುಡ್. ತುಂಬ ಆ ಕಡೆ ಇನ್ನು ತುಂಬ ಲಾಂಗ್ ಇದೆ ರೀ, ಆಲ್ಮೋಸ್ಟ್ ನಡಿಯೋಕ್ಕೆ ತುಸ್ತ ಸುಸ್ತು ನಡಿಯೋಕ್ಕೆ ಸುಸ್ತಾಗುತ್ತೆ ಅಷ್ಟೊಂದಿದೆ. ತುಂಬ ಚೆನ್ನಾಗಿದ್ದಾರೆ. ಇದು ಇನ್ನೊಂದು ಅರ್ಧ ಬೆಳೆದಾಗ ನಿಮಗೆ ನಾನು ಮತ್ತೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಇದು ಬೆಳೆದಾಗಲ್ಲ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ಕೂಡ ನಾನು ಅವಾಗ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ನೋಡಿ, ಓಕೆ, ಭಾಳ ದಿನಗಳ ನಂತರ ಬಂದಿದ್ದೀನಿ. ಸ ಮಾತುಗಳೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳಿದೆ, ಹೊಟ್ಟೆಗೆ ಹಾಕೊಂಬಿಡಿ. ಓಕೆ, ಬರಲಾ? Love you all, bye bye.